ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಿಟ್ಟಿಯ ರೀ ಎಂಟ್ರಿ ಆಗ್ತದೆ. ಕಿಟ್ಟಿ ಮತ್ತೆ ಆಗಮನವಾಗ್ತಿದ್ದಾರೆ. ಮಾನ್ಯತಾ ಮತ್ತೆ ರುಕ್ಕು ಇಬ್ರು ಕೂಡ ಕಿಟ್ಟಿನ ನೋಡಿದ್ದೆ ಬೆಂಡೆದ್ದಿ ಬೆವರಿಳಿದೋಗ್ತಿದ್ದಾರೆ. ಓ ಮೈ ಗಾಡ್, ಅವರು ಅನ್ಕೊಂಡಿರೋದು ಅದು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ. ಹಾಗಿದ್ರೆ ಅಲ್ಲಿ ಬಂದಿದ್ದು ರಾಮಾಚಾರಿನ ಅಥವಾ ನಿಜವಾಗ್ಲೂ ಕಿಟ್ಟಿನೇ ರೀ ಎಂಟ್ರಿ ಕೊಟ್ಬಿಟ್ರ? ಏನಪ್ಪ ಇದು, ಬಂದೇ ಬಿಟ್ಟ ಕಿಟ್ಟಿ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರುಕ್ಕು ಚಾರು ಮನೆಗೆ ಬಂದಿದ್ದಾಳೆ. Because ಚಾರುನ ವಿಧವೆಯಾಗಿ ನೋಡಿ ಸಂಭ್ರಮಿಸ್ಬೇಕು ಅನ್ನೋ ದೃಷ್ಟಿಯಿಂದ ಚಾರು ಮನೆಗೆ ಬರ್ತಾಳೆ. ಚಾರುನ ನೋಡಿದೆ ಶಾಕ್ಗೆ ಒಳಗಾಗ್ತಾಳೆ. ಯಾಕಂದ್ರೆ ಚಾರು ಈಗ ವಿಧವೆ ಆಗಿಲ್ಲ, ಮುತ್ತೈದೆತನದಲ್ಲಿ ಮಾಮೂಲಿ ಹೇಗಿದ್ಲು ದಿನ ಅದೇ ರೀತಿ ಇದ್ದಾಳೆ. ಅದನ್ನ ನೋಡಿದೆ ಇಲ್ಲಿ ನಿಜವಾಗ್ಲೂ ಏನದು ಚಾರು, ಮೊನ್ನೆ ತಾನೇ ನಿಂಗೆ ವಿಧವೆ ಶಾಸ್ತ್ರ ಆಗಿತ್ತಲ್ವಾ, ಇವಾಗ ನೋಡಿದ್ರೆ ಈ ರೀತಿ ಇದೆಯಾ ಅಂತ ರುಕ್ಕು ಕೇಳಿದಾಗ, ನನ್ನ ಗಂಡ ಸತ್ತಿದ್ರಲ್ವಾ ನಾನು ವಿಧವೆ ಆಗ್ಬೇಕು, ನನ್ನ ಗಂಡ ಸತ್ತೇ ಇಲ್ಲ ಅಂದ್ಮೇಲೆ ನಾನು ಯಾಕೆ ವಿಧವೆ ಆಗ್ಬೇಕು ಅಂತ ಕೇಳ್ತಾಳೆ. ಈ ಮಾತನ್ನ ಕೇಳಿದ ರುಕ್ಕುಗೆ ಒಂದು ಕ್ಷಣ ಶಾಕ್ ಆಗುತ್ತಾ, ಏನ್ ಮಾತಾಡ್ತಿದ್ಯಾ, ರಾಮಾಚಾರಿ ಭಾವ ಸತ್ತಿಲ್ವಾ ಅಂತ ಕೇಳಿದಾಗ, ರಾಮಾಚಾರಿ ನನ್ನ ಮನ್ಸಲ್ಲಿ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಅಂದಮೇಲೆ ಅವನು ಹೇಗೆ ಸಾಯಕ್ ಸಾಧ್ಯ, ಅದಕ್ಕೋಸ್ಕರನೇ ನಾನು ಯಾವತ್ತಿದ್ರೂ ಕೂಡ ಮುತ್ತೈದೆಯಾಗೆ ಇರ್ತೀನಿ ಅಂದಾಗ ಇತ್ತ ಕಡೆ ರುಕ್ಕುಗೆ ಒಂದು ಕ್ಷಣ ಉರ್ತೋಗುತ್ತೆ. ಆದ್ರೂ ಕೂಡ ನೀನು ಹೇಳಿದ್ರು ಸರಿಯಾಗೇ ಇದೆ, ನಿನ್ನನ್ನು ನನಗೂ ಕೂಡ ಆ ರೀತಿ ನೋಡೋಕ್ಕಾಗೋದಿಲ್ಲ ಅಂತ ಡ್ರಾಮಾ ಮಾಡ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಒಬ್ಳೇ ಇರ್ತಾಳೆ ಹಾಲಲ್ಲಿ. ಒಬ್ಳೇ ಇರ್ಬೇಕಿದ್ರೆ ಏನೇ ಆಗ್ಲಿ ಆ ಚಾರು ವಿಧವೆ ರೀತಿ ಇಲ್ಲದೆ ಇರಬಹುದು, ಆದ್ರೆ ಮನಸ್ಸಲ್ಲಿ ಅವಳು ವಿಧವೆನೇ ಆಗಿದ್ದಾಳೆ. ರಾಮಾಚಾರಿ ಇಲ್ಲದೆ ಪರಿತಪಿಸ್ತಿರ್ತಾಳೆ, ಸಂಕಟ ಪಡ್ತಿರ್ತಾಳೆ. ಖಂಡಿತವಾಗ್ಲು ಅದನ್ನ ನೆನ್ಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಏನಾದ್ರೂ ಸ್ವೀಟ್ ತಿನ್ಬೇಕು ಅನ್ಸತ್ತಲ್ಲ ಈ ಒಂದು ಟೈಮಲ್ಲಿ ಅನ್ಕೊಂಡಿದ್ದೆ. ಆ ಕಡೆ ಟರ್ನ್ ಆಗ್ತಾಳೆ, ಅಲ್ಲಿ ಡೈರಿ ಮಿಲ್ಕ್ ಇರುತ್ತೆ, ಡೈರಿ ಮಿಲ್ಕನ್ನೇ ತಗೊಂಡಿದ್ದೆ ತಿಂದು ಸಂಭ್ರಮಿಸೋಕೆ ಶುರು ಮಾಡ್ಕೋತಾಳೆ. ಪಾಪ ಆ ಒಂದು ಸಂಭ್ರಮ ತುಂಬಾ ಹೊತ್ತು ಇರುವುದಿಲ್ಲ ಕಣ್ರೆ, ಖಂಡಿತ ಸ್ವಲ್ಪ ಸಮಯದಲ್ಲೇ ಸಂಭ್ರಮ ಸಮಾಧಿ ಆಗ್ಬಿಡುತ್ತೆ. ಅದಕ್ಕೆ ಕಾರಣ ಮುರಾರಿ. ಮುರಾರಿ ಬಂದದ್ದೆ ಏನಿದು, ಅದಕ್ಕೆ ಯಾಕೆ ತಗೊಂಡು ತಿಂದ್ಬಿಟ್ರಿ, ಅದನ್ನ ನಾನು ಇಲಿಗೋಸ್ಕರ ಇಟ್ಟಿದ್ದು, ಪಾಷಾಣ ಹಾಕಿದ್ದೆ, ಅದನ್ನ ತಿಂದ್ಬಿಟ್ರಲ್ಲ ನೀವು ಅಂತದಾಗ ಇಲ್ಲಿ ಹೆದ್ರಿ ಬೆಂಡು ಕಿರ್ಚಾಡೋಕ್ ಶುರು ಮಾಡ್ಬಿಡ್ತಾಳೆ ರುಕ್ಕು. ನಂಗೆ ಹೊಟ್ಟೆ ಉರಿತದೆ, ಅಲ್ಲಿ ಉರಿತದೆ, ಅದು ಎದೆ ಉರಿತದೆ, ಅದು ಇದು ಅಂತ ಹೇಳಿ. ಅಷ್ಟರಲ್ಲಿ ರಾಮಾಚಾರಿ ಚಾರು ಕೂಡ ಬರ್ತಾರೆ. ನೀರು ಕುಡ್ಸೋಕೆ ಚಾರು ಮುಂದಾದಾಗ, ಅಯ್ಯೋ ನೀರು ಕೂಡ ಕುಡಿದ್ಬಿಟ್ರೆ ಮುಗೀತು ಬಿಡಿ ನಿಮ್ ಕತೆ. ಆ ವ್ಯಕ್ತಿ ಹೇಳಿದ್ದ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀರು ಕುಡಿದ್ರೆ ಮುಗೀತು, ಅದ್ರ ಡಬ್ಬಲ್ 10 ಪಟ್ಟು ಜಾಸ್ತಿ ಕೆಲಸ ಮಾಡ್ಬಿಡುತ್ತೆ ಅಂತ ಅಂತ ಹೇಳಿದಾಗ ನಿಜವಾಗ್ಲೂ ಹೆದ್ರೋಗ್ಬಿಡ್ತಾಳೆ ರುಕ್ಕು. ಮುಗೀತು ನನ್ನ ಕತೆ, ನಾನು ಸತ್ತು ಹೋಗ್ತಿದ್ದೇನೆ, ನನಗೆ ಎದೆ ಎಲ್ಲ ಉರಿತಾ ಶುರು ಆಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತ. ಆಗ ಇಲ್ಲಿ ಮುರಾರಿ, ಅಯ್ಯೋ ಇಂಥದ್ದೇನಾದ್ರೂ ಘಟಿಸಿದ್ರೆ ಅವನು ಒಂದು ಪರಿಹಾರ ಹೇಳಿದ್ದ ಅಂಗಡಿ ಅವನು, ಇರಿ ಬರ್ತೀನಿ ಅಂತ ಹೇಳಿ ಮುರಾರಿ ಹೋಗ್ತಾರೆ. ಅತ್ತ ಕಡೆ ಹೋದಂದ ಮುರಾರಿ ಒಂದು ಚೊಂಬಲ್ಲಿ ತಗೊಂಡ್ ಬಂದು ನೀರ್ ತರ ಕುಡಿಸ್ತಾರೆ. ಈ ಕಡೆ ರುಕ್ಕು ಅದನ್ನ ಕುಡ್ದಿದ್ದೆ, ಖಾರ ಏನಿದು ಅಂತ ಕೇಳ್ತಿದ್ರೆ ಏನಿಲ್ಲ, ಗಂಜ್ಲಕ್ಕೆ ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡಿದ್ದೆ, ಅಂಗಡಿಯವನೇ ಹೇಳಿದ್ದು ಈ ರೀತಿ ಮಾಡಿದ್ರೆ ಇದು ಸರಿ ಹೋಗುತ್ತೆ ಅಂತ, ಈಗ ಯೋಚನೆ ಮಾಡ್ಬಿಡಿ ಬಿಡಿ, ಎಲ್ಲ ಕೂಡ ನಿಮ್ಗೆ ಸರಿ ಹೋಗುತ್ತೆ ಅಂತ ಮುರಾರಿ ಹೇಳ್ತಾರೆ. ನಂತರ ಸಕ್ಕರೆ ಹಾಕಿ ಅಂತ ಹೇಳಿ ಅಜ್ಜಿ ಮತ್ತೆ ಜಾನಕಿ ಅಮ್ಮನ ಜೊತೆಲಿ ರುಕ್ಕುನ ಕಳಿಸ್ತಾರೆ.
ನಂತರ ಇಲ್ಲಿ ಮುರಾರಿನ ನೋಡಿದ್ದೆ ರಾಮಾಚಾರಿ ಚಾರುಗೆ ಡೌಟ್ ಬರ್ತದೆ. ಏನಿದು ಮುರಾರಿ ಅಂತ ಕೇಳಿದಾಗ, ಏನಿಲ್ಲ ಅಪ್ಪ, ನೀನೇ ತಾನೇ ಹೇಳಿದ್ದು ಪಾಪ ಪುಣ್ಯ ವಿನಾಶಕ ಗಂಜ್ರ ಅಂತ. ಅದೇ ಕಾರಣಕ್ಕೆ ಆ ರುಕ್ಕು ಎಂತ ಪಾಪ ಮಾಡಿದಾಳೆ, ಅವಳನ್ನ ನೀವು ಸುಮ್ಮನೆ ಬಿಟ್ಟಿರ್ಬೋದು, ಬಟ್ ನನಗೆ ಅವಳನ್ನ ನೋಡ್ತಾ ಇದ್ರೆ ಮೈಯೆಲ್ಲ ಉರ್ದೋಗುತ್ತೆ. ನಮ್ ಕಿಟ್ಟಿನ ಸಾಯಿಸ್ದವಳು ಅವಳು, ಅಂಥವಳನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಸಾವಿನ ರುಚಿ ಹೇಗಿರುತ್ತೆ ಅನ್ನೋದು ಅವಳಿಗೂ ಕೂಡ ಗೊತ್ತಾಗ್ಬೇಕಲ್ವಾ? ಸಾವಿನ ಭಯ ಹೇಗಿರುತ್ತೆ ಅನ್ನೋದು ತಿಳ್ಕೊಬೇಕಲ್ವಾ? ಅದೇ ಕಾರಣಕ್ಕೋಸ್ಕರನೇ ಈ ರೀತಿ ಮಾಡಿದ್ದು. ಅದ್ರಲ್ಲಿ ಏನೂ ಕೂಡ ಮಿಕ್ಸ್ ಮಾಡಿರ್ಲಿಲ್ಲ. ನನಗೂ ಕೂಡ ಗೊತ್ತಿದೆ ರಾಮಾಚಾರಿ, ಪ್ರಾಣಿ ಹತ್ಯೆ ಮಹಾಪಾಪ ಅಂತ. ಈ ಮನೇಲಿ ಅಂತ ಕೆಲಸ ಯಾರಾದ್ರೂ ಮಾಡ್ತಾರ? ನಾನು ಅದಕ್ಕೇನು ಹಾಗೆ ಇಲ್ಲ, ಸುಮ್ಮನೆ ಅವಳೇ ತನಗ್ ತಾನೇ ಹಾಗೆ ಹೀಗೆ ಅಂತ ಅನ್ಕೊಂಡು ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ ನನ್ನ ಮಾತನ್ನು ಕೇಳಿ ಅಷ್ಟೆ ಅಂತ ಮುರಾರಿ ಹೇಳ್ತಾರೆ. ಆದ್ರೆ ಎದೆ ಉರಿ ಅದು ಇದು ಅನ್ಲಲ್ಲ ಅಂದಾಗ ಅವಳ ಮನ್ಸಲ್ಲಿದೆ ಅಲ್ವಾ ಭಯ, ಅದು ಆ ರೀತಿ ಆಡಿಸ್ತಿದೆ ಅಷ್ಟೆ ಅಂತ ಹೇಳಿ ಮುರಾರಿ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ರಾಮಾಚಾರಿಗೆ ಅನ್ಸುತ್ತೆ, ಮತ್ತೆ ಚಾರುಗೂ ಕೂಡ ಅನ್ಸುತ್ತೆ, ಏನಾದ್ರೂ ಕಿಟ್ಟಿ ಅಂತ ಅನ್ಕೊಂಡು ನಿನ್ನ ಮುಟ್ಟುವುದು, ನಿನ್ನ ಹತ್ರ ಬರೋದು ಮಾಡಿದ್ರೆ ಏನ್ ಮಾಡೋದು ಅಂತ ಹೇಳಿ ಇಲ್ಲಿ ಚಾರು ರಾಮಾಚಾರಿನ ಕೇಳಿದಾಗ, ಹೌದು ಮೇಡಮ್, ನೀವು ಹೇಳೋದು ಖಂಡಿತ ಕರೆಕ್ಟ್, ಆ ರೀತಿ ಆಗ್ಬಾರ್ದು, ಅದಕ್ಕೆ ಏನಾದ್ರೂ ಪ್ಲಾನ್ ಮಾಡಬೇಕು ಅಂತ ಹೇಳಿ ರಾಮಾಚಾರಿ ಚಾರು ಇಬ್ರು ಕೂಡ ಯೋಚನೆ ಮಾಡ್ತಾರೆ. ಅತ್ತ ಕಡೆ GK ಅಂತೂ ಮಾನ್ಯತಾ ಜೀನ ಹೊಗಳುತ್ತಿದ್ದಾರೆ ಹೊಗಳುತ್ತಿದ್ದಾರೆ. ನಿಜವಾಗ್ಲೂ ನಿಮ್ಮನ್ನ ಜಸ್ಟ್ ವಿಲನ್ ಅಂತ ಅನ್ಕೊಂಡಿದ್ದೆ, ಬಟ್ ನೀವು ವಿಲನ್ಗೆ ವಿಲನ್ ಅಂತ ಗೊತ್ತಾಗೋಯ್ತು ಮೇಡಮ್. ಆ ನವದೀಪ್ ಬಂದಾಗ ಎಷ್ಟು ಚೆನ್ನಾಗಿ ಚಿಳ್ಳೆ ಹಣ್ಣನ್ನ ತಿನ್ನಿಸಿ ಕಳಿಸ್ಬಿಟ್ರಿ. ಅವತ್ತು ಬಂದಾಗ್ಲೂ ಕೂಡ ನನ್ನ ಗಂಡನ್ ಸೈನ್ ಹಾಕ್ಬೇಕು ಅಂದ್ರಿ, ಸೈನ್ ಹಾಕಿಸ್ಕೊಂಡು ಬಂದ್ಮೇಲೆ ಅದಕ್ಕೇನೋ ಕಲೆ ಆಯ್ತು ಅಂದ್ರಿ, ತದನಂತರ ರಾಮಾಚಾರಿನ ಸಾಯಿಸ್ಬೇಕು ಅಂದ್ರಿ. ನೀವು ಹೇಳ್ದಾಗೆ ಎಲ್ಲಾನು ಕೂಡ ಮಾಡ್ಕೊಂಡು ಹೋದ ನವದೀಪ್. ಮತ್ತೆ ಇವತ್ತು ಡಾಕ್ಯುಮೆಂಟ್ಸ್ನ ಮಾಡಿಸ್ಕೊಂಡು ನಿಮ್ ಗಂಡನ್ ಸೈನ್ ಆಗಿದೆ ಅಂತ ತಗೊಂಡ್ ಬಂದ. ಆದ್ರೆ ಈಗಲೂ ಕೂಡ ನೀವು ಸೈನ್ ಮಾಡದೆ ಯಾಮಾರಿಸ್ಬಿಟ್ರಲ್ಲ ಮೇಡಮ್, ನಿಜವಾಗ್ಲೂ ನಾನು ನೀವು ಸೈನ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಿದ್ದಾರೆ. ಹೌದು, ನಿಜವಾಗ್ಲೂ ಸೈನ್ ಯಾಕೆ ಮಾಡ್ಬೇಕು ಈಗ? ನಾನು ನಿಜ ಹೇಳ್ಬೇಕು ಅಂದ್ರೆ ಅವನ್ ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆನೆ ನುಗ್ತೀನಿ. ನಾನು ಬೇರೆ ಯಾವ್ರಲ್ಲ, ನಾನು ಮಾನ್ಯತಾ. ಮಾನ್ಯತಾ ಅಂದ್ರೆ ಅವಳ ಲೆವೆಲ್ಗೆ ಥಿಂಕ್ ಮಾಡೋದಕ್ಕೆ ಯಾರಿಂದ ಕೂಡ ಸಾಧ್ಯ ಆಗೋದೂ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಾನು ಅವನಿಗೆ ಹೇಳಿದ ಮಾತು ನಿಜಾನೇ. ಅವನು ನಾನು ಬೀಗ್ರ ಆದ್ವಿ ಅಂದಮೇಲೆನೆ ನಾನು ಅವನಿಗೆ ಬರ್ಕೊಡೋದು ಸಾಧ್ಯ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಂತರ ಕೂಡ ಬರ್ಕೊಡೋದಿಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಈ ಆಫರ್ ತಂದಿದ್ದೆ ಅವನು ಅಂತ ಕೂಡ ಹೇಳ್ತಿದ್ದಾರೆ. ಆ ಕಡೆ ನವದೀಪ ಮಾನ್ಯತಾ ಏನ್ ಬೇಕಿದ್ರು ಆಡ್ಬೋದು, ಇಂಥವ್ನ ನಾನು ನನ್ನ ಲೈಫಲ್ಲಿ ಎಷ್ಟು ಜನನ ನೋಡಿಲ್ಲ. ಅವರ ಆಟ ಯಾವುದು ಕೂಡ ನನ್ನ ಮುಂದೆ ನಡೆಯೋದಿಲ್ಲ. ಖಂಡಿತವಾಗ್ಲೂ ಕೂಡ ಈ ಒಂದು ಎಲ್ಲದಕ್ಕೂ ಕೂಡ ನಾನೇ ಒಡೆಯ ಆಗಿರ್ಬೇಕು ಅಂತ ಆಸೆ ಇಟ್ಕೊಂಡು ಬಂದವ್ ನಾನು. ಅಂಥದ್ರಲ್ಲಿ ಇಂಥ ಮಾನ್ಯತಾಗೆಲ್ಲ ಭಕ್ತಿನ ನಾನು ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ಅವಳು ನನ್ ಚಳ್ಳೆ ಹಣ್ಣನ್ನ ತಿನ್ಸೋಕ್ ಬಂದ್ರೆ ಅವಳಿಗೆ ಸರಿಯಾದ ಚಳ್ಳೆ ಹಣ್ಣನ್ನ ತಿನ್ನಿಸ್ತೀನಿ ಅಂತ ನವದೀಪ್ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ರುಕ್ಕು ಮಲ್ಕೊಂಡಿದ್ದಾರೆ. ರುಕ್ಕು ಮಲ್ಕೊಂಡಿರ್ಬೇಕಿದ್ರೆ ಬೆಡ್ಶೀಟ್ ಎಲ್ಲ ಕದಲುತ್ತದೆ, ರೂಮ್ ಬಡಬಡ ಅಂತ ಸೌಂಡ್ ಆಗ್ತದೆ. ಹೆದರ್ಕೊಂಡಂತ ರುಕ್ಕು ಹೋಗಿದ್ದೆ ಡೋರ್ನ ಓಪನ್ ಮಾಡ್ತಾಳೆ, ಯಾರೂ ಇಲ್ಲ. ಈ ಕಡೆ ರಾಮಾಚಾರಿ ಅಲ್ಲ, ಕಿಟ್ಟಿ ಎಂಟ್ರಿ ಕೊಟ್ಟಿದ್ದಾರೆ. ಓ ಮೈ ಗಾಡ್, ಅದ್ ಕಿಟ್ಟಿನ ರಾಮಾಚಾರಿನ ಫುಲ್ ಕನ್ಫ್ಯೂಷನೋ ಕನ್ಫ್ಯೂಷನು. ಸತ್ತಿರೋದು ಕಿಟ್ಟಿ, ಬಟ್ ಅಲ್ಲಿ ಬಂದಿರೋದು ದೆವ್ವವಾಗಿರೋದು. ಹಾಗಾದ್ರೆ ಕಿಟ್ಟಿನೇ ದೆವ್ವವಾಗಿ ಬಂದು ರುಕ್ಕುಗೆ ಹೆದರಿಸ್ತಿದಾರ. ಇಲ್ಲಿ ರುಕ್ಕು ಕಿಟ್ಟಿನೇ ರಾಮಾಚಾರಿ ಅಂತ ಅನ್ಕೊಂಡು ಹೆದರ್ಕೋತಿದ್ದಾಳ? ಖಂಡಿತ ಇಲ್ಲ. ಅಲ್ಲಿ ರಾಮಾಚಾರಿನೇ ಬಂದಿರೋದು. ಬಟ್ ಇಲ್ಲಿ ರಾಮಾಚಾರಿನ ಸತ್ತಿದ್ದಾನೆ ಅಂತ ಅನ್ಕೊಂಡಿರೋದ್ರಿಂದ ರುಕ್ಕು ಅದನ್ನ ಆಕೆ ರಾಮಾಚಾರಿ ಅಂತಾನೆ ಭಾವಿಸ್ತಿದ್ದಾಳೆ. ಇಲ್ಲಿ ರಾಮಾಚಾರಿ ಬಂದಿದ್ದೆ ರುಕ್ಕುನ ಹೆದರಿಸ್ತಿದ್ದಾರೆ, ನನ್ನನ್ನು ಸಾಯಿಸ್ದೆ ಅಲ್ವಾ, ನೀನು ಕೂಡ ಮುಗಿಸ್ಬಿಡ್ತೀನಿ, ನನ್ನ ಹೆಂಡತಿ ಜೊತೆ ಬದುಕಬೇಕು ಅಂತ ಅನ್ಕೊಂಡಿರೋ ಆಸೆ ಎಲ್ಲ ನುಚ್ಚುನೂರಾಗೋಯ್ತು ನಿನ್ನಿಂದ ಅಂತ ಹೇಳ್ತಿದ್ರೆ, ಇಲ್ಲಿ ಬೇಡ ರಾಮಾಚಾರಿ, ನಿಜವಾಗ್ಲೂ ನನ್ಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಸಿಟ್ಟು ಕೋಪ ಇಲ್ಲ, ನನಗಿರೋದೆಲ್ಲ ನಿನ್ನ ಹೆಂಡತಿ ಚಾರು ಮೇಲೆ, ಅವಳನ್ನ ವಿಧವೆ ಆಗಿ ನೋಡಬೇಕು, ಅವಳು ಸಂಕಟ ಪಡುವುದನ್ನ ಅಂತ ಈ ರೀತಿ ಮಾಡಿದೆ, ನನಗೇನು ಮಾಡಬೇಡ ಅಂತ ಕೇಳ್ಕೊತಿದ್ದಾರೆ. ನೀ ಹೇಳ್ಬಿಟ್ಟೆ ಅಂತ ಏನೂ ಮಾಡದೆ ಇರೋಕ್ಕಾಗತ್ತಾ? ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳ್ತಾರೆ. ನೀನು ಕಿಟ್ಟಿ ಮೇಲೆ ಆಣೆ, ನಿನ್ನ ತಮ್ಮನ ಮೇಲೆ ಅಂದ ತಕ್ಷಣ ಸರಿ ಆಯಿತು, ನಾನು ಹೇಳ್ದಾಗ ಮಾಡಿದ್ರೆ ನಾನು ಬಿಟ್ಬಿಡ್ತೀನಿ ನಿನ್ನ, ನೀನು ಕಿಟ್ಟಿನ ಟಚ್ ಮಾಡಬಾರ್ದು, ಕಿಟ್ಟಿ ಹತ್ರಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಸರಿ ಅಂತ ರುಕ್ಕು ಒಪ್ಕೋತಾರೆ. ಬಟ್ ಇದೆಲ್ಲವೂ ರಾಮಾಚಾರಿ ಚಾರು ಇಬ್ರು ಕೂಡ ಸೇರ್ಕೊಂಡು ಮಾಡಿರೋ ಪ್ಲಾನ್ ಆಗಿರುತ್ತೆ. ಇದರ ನಡುವೆ ಚಾರು ಮಾನ್ಯತಾ ಮನೆಗೆ ಹೋಗ್ತಾರೆ. ಮಾನ್ಯತಾ ಹೋಗಿದ್ದ, ಬೇಬಿ ನಿನ್ಗೋಸ್ಕರ ಒಂದು ಹುಡುಗನ್ ನೋಡಿದ, ನಿಮ್ಮ ಮಗು ಎತ್ಕೊಟ್ಟು ಬರ್ತಿದ್ದಾಗೆ ನವದೀಪ್ ಮಗನ ಜೊತೆ ನಿನ್ನ ಮದುವೆ ಅನ್ಬಿಡ್ತಾರೆ. ಒಂದು ಕ್ಷಣ ಚಾರುಗೆ ಶಾಕ್ ಆಗುತ್ತೆ. ತದನಂತರ ಅದೇ ವಿಷಯವನ್ನ ತಂದು ಇಲ್ಲಿ ರಾಮಾಚಾರಿ ಹತ್ರ ಕೂಡ ಚಾರು ಹೇಳ್ತಾಳೆ. ವಿಷಯ ಕೇಳ್ತಿದ್ದಾಗೇನೆ ರಾಮಾಚಾರಿ ಕೂಡ ಶಾಕ್ ಆಗ್ತಿದ್ದಾರೆ. ಏನಾದರೂ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ಕೊತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರು ಮತ್ತೆ ನವದೀಪ್ ಮಗನ ಜೊತೆ ಮದುವೆ ಫಿಕ್ಸ್ ಆಗ್ತಿದ್ಯಾ? ನವದೀಪ್ ಮಗ ಯಾರಪ್ಪ ಇರ್ಬೋದು, ಯಾರು ನವದೀಪ್ ಮಗನಾಗೆ ಎಂಟ್ರಿ ಕೊಡ್ತಿರ್ಬಹುದು? ಇದೆಲ್ಲದರ ಜೊತೆಗೆ ಜೈಶಂಕರ್ ಕೂಡ ರಿಲೀಸ್ ಆಗ್ತಿದ್ದಾರೆ. ಅವರ ರಿಲೀಸ್ನ ಜೊತೆಗೆ ಮಾನ್ಯತಾ ರುಕ್ಕುಗೂ ಕೂಡ ಜೈಲುವಾಸ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.